ಒಬ್ಬ ಒಂದು ಚೀಟಿ ತಗೊಂಡ್ಬರ್ತಾನೆ, ಸರ್ ಲೊಕೇಶನ್ ಚಾರ್ಜ್ ಇಷ್ಟು, ಡ್ರೋನ್ ಹೈಯರ್ ಇಷ್ಟು, ಡ್ರೋನ್ ಆಪರೇಟರ್ ಇಷ್ಟು, ಹೀರೋಯಿನ್ ಮೇಕಪ್ ಇಷ್ಟು, ಹೀರೋ ಹೇರ್ ಸ್ಟೈಲ್ ಇಷ್ಟು, ಕ್ಯಾರವಾನ್ ಇಷ್ಟು. ಈ ಬಿಲ್ ಕಟ್ಟೋರು ಯಾರು? ಈ ಬಿಲ್ಲನ್ನು ಕಟ್ಟೋರು ಯಾರು ಸರ್? ಕರಿಮಣಿ ಮಾಲೆ ನಾನಲ್ಲ ನಾನಲ್ಲ ಅಂತ ಎಲ್ಲರೂ ಹೋಗ್ಬಿಡ್ತಾರೆ, ಕಟ್ಟೋರು ಒಬ್ರೇ, ನಮ್ಮ ನಿರ್ಮಾಪಕರು. ಹಾಗಾಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಸರ್, ನೀವು ನೋಡುವಂತಹ ಪ್ರತಿಯೊಂದು ಚಿತ್ರದ ಪ್ರತಿಯೊಂದು ಶಾಟ್, ಪ್ರತಿಯೊಂದು ಫ್ರೇಮ್ ಹಿಂದೆ ಒಂದು ಬಿಲ್ ಇರುತ್ತೆ ಸ್ವಾಮಿ, ಒಂದು ಖರ್ಚು ಅಂತ ಇರುತ್ತೆ. ಅದನ್ನ ನಿಭಾಯಿಸೋರು ಯಾರು? ಅವರೇ ಪ್ರೊಡ್ಯೂಸರ್. ಹಾಗಾಗಿ ಈ ಪ್ರೊಡ್ಯೂಸರ್ ಹೆಂಗೆ ಎಂತ ಎಂತ ಕೆಲಸ ಅಂದ್ರೆ, ನೀವು ಕಣ್ಣಾರ್ ನೋಡ್ಬೇಕು. ಪ್ರೀ ಪ್ರೊಡಕ್ಷನ್ ಶುರುವಾಗಿ production, post production, distribution, poster ಅಂತ ಖರ್ಚು ಮಾಡ್ತಾನೆ ಇರ್ತಾರೆ ಅವರು. ಖರ್ಚೆಲ್ಲ ಮಾಡಿ ಫಿಲ್ಮ್ ರಿಲೀಸ್ ಆಗಿ ಆ ಬಾಕ್ಸ್ ಆಫೀಸಲ್ಲಿ ಒಬ್ಬ ಚಿತ್ರರಸಿಕ ಬಂದ ಮೊದಲನೇ ಟಿಕೆಟ್ ತಗೊಳ್ತಾನಲ್ಲ ಅವನು, ಅವನು ದುಡ್ಡು ಕೊಟ್ಟು ಫಸ್ಟ್ ಟಿಕೆಟ್ ಸೇಲ್ ಆದ್ಮೇಲೆ ಅವನು ಚಿತ್ರ ಹಿಡ್ಸಿದ್ರೆ ಖರ್ಚು ಮಾಡೋರು ಒಬ್ಬರು ಆರು ಕೋಟಿ ಜನ ವಾಪಸ್ ಕೊಡ್ತಾರೆ ಆ ದುಡ್ಡನ್ನ. ಅಂತ ಅದ್ಭುತವಾದಂತ ಕೆಲಸ ಕ್ಷೇತ್ರ ಇದು ಪ್ರೊಡ್ಯೂಸರ್ ಅನ್ನೋದು. ನೀವು ಹೆಂಗ್ ಬೇಕಾದ್ರೂ ಈ ನೈಂಟಿ ಇಯರ್ಸ್ ನೋಡಿದ್ರಲ್ಲ, ಹೆಂಗ್ ಬೇಕಾದ್ರೆ ವಿಂಗಡಿಸಿ ನೀವು, black and white, colour, CinemaScope, blockbuster, pan India, ಹೆಂಗ್ ಬೇಕಾದ್ರೆ ವಿಂಗಡಿಸಿ. ಆ ಎಲ್ಲಾ ವಿಂಗಡಣೆಯಲ್ಲೂ ಸಿಂಹ ಪಾಲು ಅಂದ್ರೆ ನಮ್ಮ ನಿರ್ಮಾಪಕರದು. ಹಾಗಾಗಿ ಆ ನಿರ್ಮಾಪಕರು ಎಲ್ರಿಗೂ ಧನ್ಯವಾದಗಳು. ಈಗ ನಾನು ನೂರ ನಲವತ್ತು ಚಿತ್ರ ಮಾಡಿದ್ದೀನಿ ಅಂದ್ರೆ ಆ ಅವಕಾಶ ಕೊಟ್ಟಂತ ಪ್ರತಿಯೊಬ್ಬ ನಿರ್ಮಾಪಕರಿಗೂ, ನನ್ನ ಮೊದಲನೇ ಚಿತ್ರದಿಂದ ಇತ್ತೀಚಿನ ಚಿತ್ರದವರೆಗೂ ಆ ಎಲ್ಲಾ ನಿರ್ಮಾಪಕರಿಗೂ thanks ಹೇಳುವಂತ ಸಮಯ. Thank you very much, thank you very much, thank you very much. ಯಾಕಂದ್ರೆ ಚಿತ್ರರಂಗದಲ್ಲಿ ಕಲಾವಿದರು, ಸಿ ನಾವೆಲ್ಲರೂ ಕೊನೆಗೆ ಎಲ್ಲ ಕಲಾವಿದರೆಲ್ಲ ಉಳಿಯೋದು ಅವರ ಪ್ರತಿಭೆಯಿಂದ, ಅದರಲ್ಲಿ ಡೌಟೇ ಇಲ್ಲ. ಆದರೆ ಆ ಪ್ರತಿಭೆಗೆ ಒಂದು ವೇದಿಕೆ ಕೊಡೋದು, ಒಂದು ಅವಕಾಶ ಕೊಡೋದು ಒಬ್ಬ ನಿರ್ಮಾಪಕ. ಆ ಚಿತ್ರರಂಗದಲ್ಲಿ ಅವಕಾಶಕ್ಕಿಂತ ದೊಡ್ಡದಾದ ಇನ್ನೊಂದು ವಿಷಯ ಇಲ್ಲ. ಅದನ್ನ ಕೊಡುವಂತ ನಿರ್ದೇಶಕರಿರ್ಬೋದು, ನಿರ್ಮಾಪಕರಿರ್ಬೋದು, ನಾವು ನಮನಗಳನ್ನ ಸಲ್ಲಿಸಲೇಬೇಕು. ಹಾಗಾಗಿ to the entire producer team, ಈ ಎಂಟೈರ್ ತಂಡಕ್ಕೆ ಅಭಿನಂದನೆಗಳು. ಇವರೆಲ್ಲ ಸೇರಿ ಈಗ ಈ ಕಟ್ಟಡವನ್ನ ನಿರ್ಮಿಸಿದ್ದಾರೆ. ನಲವತ್ತು ವರ್ಷಗಳ ಕನಸಂತೆ. ಆದರೆ ಬಣಕರ್ ಹೇಳ್ತಾ ಇದ್ರು, ಹೇಳಿದ ಟೈಮಲ್ಲಿ ಹೇಳಿದ ಬಡ್ಜೆಟ್ ಅಲ್ಲಿ ಮುಗಿಸಿದಂಥ ಸೂಪರ್ ಹಿಟ್ ಚಿತ್ರ ಅಂತ. ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ಇದನ್ನ ಇನಾಗ್ರೇಷನ್ ಸದ್ಯದಲ್ಲಿ ಮಾಡ್ತಿದ್ದಾರೆ. ಈ ಕಟ್ಟಡ ಬರೀ ಈ ರೂಫು, ಫ್ಲೋರು, ಮಾರ್ಬಲ್ಲು, ವಾಲ್ಸು, ವಾಲ್ಪೇಪರು ಅನ್ನೋ ಬರೀ ಕಟ್ಟಡವಾಗಿಲ್ಲದೆ ಅದ್ಭುತವಾದಂಥ ಕಥೆಗಳು ಹುಟ್ಟದಂಥ ಜಾಗ ಆಗಲಿ, ಅದ್ಭುತವಾದಂಥ ಚಿತ್ರರಂಗದ ಏಳಿಗೆಗೆ ಕಾರಣ ಆಗುವಂಥ ನಿರ್ಧಾರಗಳನ್ನು ತಗೊಂಡಂಥ ಜಾಗವಾಗಲಿ, ಚಿತ್ರರಂಗದಲ್ಲಿರುವಂಥ ಮನಸ್ತಾಪಗಳು, ವೈಮನಸ್ಸುಗಳನ್ನು ಪರಿಹಾರ ಸಿಗದಂಥ ಜಾಗವಾಗಲಿ, ಹೇಗೆ ರಾಜಕೀಯಕ್ಕೆ ಒಂದು ವಿಧಾನಸೌಧ ಸಿಕ್ಕಿದೆಯೋ ಅದೇ ಥರ ಚಿತ್ರರಂಗಕ್ಕೆ ಶೋಭೆ ತರುವಂಥ ಜಾಗವಾಗಲಿ ನಿಮ್ಮ ಈ ಕನಿಸಂ ಕಟ್ಟಡ. ಅಭಿನಂದನೆಗಳು. Good luck you, good luck, good luck, good luck.